ಕೃಷ್ಣನ ಇನ್ನೊಂದು ಒಳ್ಳೆಯ ಗುಣ ಅಂತಂದರೆ ಕೃಷ್ಣ ಸಕಲ ಜ್ಞಾನವನ್ನು ಹೊಂದಿದ್ದಾನೆ. ಈ ಜಗತ್ತಿನಲ್ಲಿರುವಂಥ ಎಲ್ಲ ಜ್ಞಾನವು ಕೃಷ್ಣನಿಂದಲೇ ಬಂದಿರೋದು, ವಿಶೇಷವಾಗಿ ಭಗವದ್ಗೀತೆಯ ಜ್ಞಾನ. ಭಗವದ್ಗೀತೆ ಐದು ಸಾವಿರ ವರ್ಷದ ಹಿಂದೆ ಕೃಷ್ಣ ಅರ್ಜುನನಿಗೆ ಹೇಳಿದ್ದು. ಸಹಜವಾಗಿ ಯುದ್ಧಭೂಮಿಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿಬಿಟ್ಟ, ಅದೇ ಭಗವದ್ಗೀತೆ ಆಯಿತು. ಅದು ಗೀತೋಪನಿಷದ್ ಅನ್ನೋ ಸ್ಥಾನವನ್ನು ಪಡೆದುಕೊಳ್ಳಿತು. ಆ ಗೀತೋಪನಿಷದನ್ನು ನಾವು ಈಗಲೂ ಕೂಡ ಓದ್ತಾ ಇದ್ದೀವಿ. ಅದರಲ್ಲಿ ಒಂದು ಶ್ಲೋಕ ಕೂಡ ಬದಲಾಗಿಲ್ಲ, ಆ್ಯಸ್ it is ನಾವು ಓದ್ತಾ ಇದ್ದೀವಿ. ಯಾಕೆಂದರೆ ಕೃಷ್ಣ ಹೇಳಿದ್ದು ಪರಮಸತ್ಯ, ಅದನ್ನು ಚೇಂಜ್ ಮಾಡುವ ಅವಶ್ಯಕತೆಯೇ ಇಲ್ಲ. ಆದರೆ ನಾವು ಭೌತಿಕ ಜ್ಞಾನದಲ್ಲಿ ನೋಡ್ತೀವಿ, ವೈಜ್ಞಾನಿಕ ಪುಸ್ತಕಗಳಲ್ಲಿ ನೋಡ್ತೀವಿ, ಆ ವಿಜ್ಞಾನ ಬದಲಾಗ್ತಾ ಇರುತ್ತೆ. ಒಬ್ಬರು ಒಂದು ಥಿಯರಿ ಹೇಳ್ತಾರೆ, ಇನ್ನೊಬ್ಬರು ಬಂದು ಅದು ಸುಳ್ಳು, ಇನ್ನೊಂದು ಥಿಯರಿಯನ್ನು ಪ್ರಪೋಸ್ ಮಾಡ್ತಾರೆ. ಮತ್ತು ಇನ್ನೊಬ್ಬ ವಿಜ್ಞಾನಿ ಬರ್ತಾನೆ, ಇದು ಸುಳ್ಳು ಸುಳ್ಳು, ಇನ್ನೊಂದು ಹೊಸ ಥಿಯರಿಯನ್ನು ಪ್ರಪೋಸ್ ಮಾಡ್ತಾನೆ. ಈ ರೀತಿ ವಿಜ್ಞಾನ ಬದಲಾಗ್ತಾ ಇದೆ, ವಿಜ್ಞಾನದ ಪುಸ್ತಕಗಳು ಕೂಡ ಬದಲಾಗ್ತಾ ಇರ್ತವೆ. ಯಾಕೆಂದರೆ ನಾವು ನಮ್ಮ ಬುದ್ಧಿಯಿಂದ ಅರ್ಜನೆ ಮಾಡಿದಂತಹ ಜ್ಞಾನ ಯಾವಾಗಲೂ ಅಪೂರ್ಣವಾಗಿರ್ತದೆ. ಆದರೆ ಕೃಷ್ಣ ಈ ಜಗತ್ತಿನ ಸೃಷ್ಟಿಕರ್ತ. ಯಾವಾಗ ಸೃಷ್ಟಿಕರ್ತ ಸೃಷ್ಟಿಯ ಬಗ್ಗೆ ಹೇಳ್ತಾನೆ, ಅದು ಸರಿಯಾಗಿರ್ತದೆ. It is perfect knowledge, ಅದು ಕಂಪ್ಲೀಟ್ ನಾಲೆಜ್ ಆಗಿರ್ತದೆ. ಶ್ರೀಕೃಷ್ಣನ ಜ್ಞಾನ ಸಂಪೂರ್ಣವಾದದ್ದು, ದಿವ್ಯವಾದದ್ದು, ಅದನ್ನು ಬದಲಾಯಿಸುವ ಅವಶ್ಯಕತೆ ಇಲ್ಲ. ನೀವೇನಾದರೂ ಭಗವದ್ಗೀತೆಯ ಎರಡನೇ ಎಡಿಷನ್ ನೋಡಿದ್ದೀರಾ? ಇಲ್ಲ ತಾನೆ? So Bhagavad Gita perfect book. Hare Krishna.